ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕ ಮಹಾದೇವಿಯವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ಹಿಂಡನಗಲಿ ಹಿಡಿವಡೆದ ಕುಂಜರ, ಹಿಂಡನಗಲಿ ಹಿಡಿವಡೆದ ಕುಂಜರ ತನ್ನ ವಿಂಧ್ಯವ ನೆನೆವಂತೆ ನೆನೆವೆನಯ್ಯ. ಬಂಧನಕ್ಕೆ ಬಂದ ಗಿಳಿ ತನ್ನ ಬಂಧುವ ನೆನೆವಂತೆ ನೆನೆವೆನಯ್ಯ. ಕಂದ ನೀನಿತ್ತ ಬಾ ಎಂದು ನೀವು ನಿಮ್ಮಂದವ ತೋರಯ್ಯ ಚನ್ನ ಮಲ್ಲಿಕಾರ್ಜುನ. ಹಿಂಡನಗಲಿ ಹಿಡಿವಡೆದ ಕುಂಜರ ತನ್ನ ವಿಂಧ್ಯವ ನೆನೆವಂತೆ ನೆನೆವೆನಯ್ಯ. ಬಂಧನಕ್ಕೆ ಬಂದ ಗಿಳಿ ತನ್ನ ಬಂಧುವ ನೆನೆವಂತೆ ನೆನೆವೆನಯ್ಯ. ಕಂದ ನೀನಿತ್ತ ಬಾ ಎಂದು ನೀವು ನಿಮ್ಮಂದವ ತೋರಯ್ಯ ಚನ್ನ ಮಲ್ಲಿಕಾರ್ಜುನ. ವಿಂಧ್ಯ ಪರ್ವತದಲ್ಲಿ ಸ್ವಚ್ಛಂದವಾಗಿ ಬೆಳೆದ ಆನೆಯು ತನ್ನ ಹಿಂಡನ್ನ ಅಗಲಿ ಸೆರೆ ಸಿಕ್ಕರೆ ಅದು ತನ್ನ ಸಮೂಹವನ್ನೇ ನೆನೆಯುತ್ತದೆ. ಬೇಟೆಗಾರನ ಕೈಯಲ್ಲಿ ಸಿಕ್ಕು ಪಂಜರದಲ್ಲಿ ಬಂಧಿಸಿದ ಗಿಳಿ ತನ್ನ ಬಂಧುವನ್ನ ಸ್ಮರಿಸುವುದು ಸಹಜ. ಹಾಗೆ ದೇವ, ನಿನ್ನನ್ನ ಅಗಲಿ ನಾನು ಈ ಸಂಸಾರ ಬಂಧನದಲ್ಲಿ ಸಿಕ್ಕು ಬಿದ್ದಿದ್ದೇನೆ. ನೀನು ನನ್ನನ್ನು ಕಂದ, ನೀನು ಇತ್ತ ಬಾ ಎಂದು ಕರೆದರೆ ನಾನೇ ಧನ್ಯ. ನೀವು ನಿಮ್ಮ ಸ್ವರೂಪ ಸೊಗಸನ್ನ ತೋರಿ ಕಾಪಾಡಬೇಕು, ಇದು ನನ್ನ ಮೊರೆ. ಇದನ್ನ ನೀನು ಆಲಿಸು, ಲಾಲಿಸು, ಪಾಲಿಸು. ಹಿಂಡನಗಲಿ ಹಿಡಿವಡೆದ ಕುಂಜರ ತನ್ನ ವಿಂಧ್ಯವ ನೆನೆವಂತೆ ನೆನೆವೆನಯ್ಯ. ಬಂಧನಕ್ಕೆ ಬಂದ ಗಿಳಿ ತನ್ನ ಬಂಧುವ ನೆನೆವಂತೆ ನೆನೆವೆನಯ್ಯ. ಕಂದ ನೀನಿತ್ತ ಬಾ ಎಂದು ನೀವು ನಿಮ್ಮಂದವ ತೋರಯ್ಯ ಚನ್ನ ಮಲ್ಲಿಕಾರ್ಜುನ. ನೀವು ನಿಮ್ಮಂದವ ತೋರಯ್ಯ ಚನ್ನ ಮಲ್ಲಿಕಾರ್ಜುನ.